ಅಮಾವಾಸ್ಯೆ ಬೈಲ್ ಅಂತ ಒಂದು ಭಟ್ರ ಮನೆ ಇದೆ ಅಲ್ಲಿ.
ಹ್ಞೂ.
ಅಲ್ಲಿ ಹೋಗಿ ನೋಡಿದ್ರೆ
ಸ್ಟಾರ್ಟಿಂಗು ಡುಮ್ಕಿ ಹೊಡೆದು SLC ಡುಮ್ಕಿ ಹೊಡೆದ್ರಿ, ಆಮೇಲೆ ಏನಕ್ಕೋ ಬಂದ್ರಿ, ಎಲ್ಲ ಹೋಟ್ಲಲ್ಲಿ ಕೆಲಸ ಮಾಡಿದ್ರಿ, ಆಮೇಲೆ ಯಾರೋ ನಾಗ್ತಳ್ಳಿ ಸರ್ ಸಿಕ್ಕರು.
ಹಾಂ ಹೌದು,
ನೋಡಿ, ಈ ಥರ ಎಲ್ಲ ಜರ್ನಿ ಮಾಡ್ಕೊಂಬಂದು ಈಗ ನೀವು ಚಿತ್ರರಂಗದಲ್ಲಿ ದೊಡ್ಡ ಕಲಾ ನಿರ್ದೇಶಕರಾಗಿ ಬದುಕನ್ನ ಇಲ್ಲಿ ಕಟ್ಕೊಂಡಿದ್ದೀರಾ ಈಗ.
ಹಾಂ,
ಹಾಂ
ಎಷ್ಟೋ ಮನೆ ಕಟ್ತಿರ್ತೀವಿ, ನಮಗೆ ಇರೋಕ್ಕೆ ಮನೆಗಳಿರಲ್ಲ, ಬಾಡಿಗೆ ಮನೆ ಬದುಕ್ತಿರ್ತೀವಿ.
ಹಾಂ ಹಾಂ ಅಲ್ವ ಸರ್? ನಿಜ.
ಗೊಂಬೆ ಆಡ್ಸೋನು ಮೇಲೆ ಕುಂತವನು.
ಆಮೇಲೆ ಎಷ್ಟೋ ಸರಿ ದೇವ್ರುಗಳು ಕರೆಕ್ಟಾಗಿ ಕೊಡ್ತೀನಿ, ಪೂಜಾರಿಗಳು ಇರ್ತಾರೆ ಮಧ್ಯದಲ್ಲಿ, ಅವ್ರುಗಳು ಭಾಳ ಅಳ್ಳಾಡಿಸ್ತಿರ್ತಾರೆ.
ಕೊಡಲ್ಲ ಅದು ಇರಲ್ಲ.
ಅದು
ಅದೇ ಇಲ್ಲಿ ಪೂಜಾರಿದೇ ಸಮಸ್ಯೆಗಳಿಲ್ಲಿ.
ಇಲ್ಲ, ಅವ್ರು ಬದುಕಬೇಕು ಅಂದರೆ ನನಗೆ ಬಂದ ತಕ್ಷಣ ನಾನು ದುಡ್ಡು ಮಾಡೋಕ್ಕಂತಾನೆ ಬರಬಾರ್ದು ಇಲ್ಲಿಗೆ. ಸೆಟ್ಲ್ ಆಗ್ಬಿಟ್ಟು ಅವ್ರಿಗೆ ಏನೋ ಯೋಗ ಇರ್ತದೆ, ಸೆಟ್ಲ್ ಆಗ್ಬಿಡ್ತಾರೆ. ಈಗ ನಾನು 35 ವರ್ಷ ಆಯಿತು, ಸೆಟ್ಲ್ ಆಗೋಕ್ಕಾಗಿಲ್ಲ ನನಗೆ.
ಉತ್ತರ ಇರದ ಪ್ರಶ್ನೆ ಇವನು, ನೆರಳೇ ಇಲ್ಲದ ಬಿಸಿಲು.
ಪ್ರತಿಯೊಬ್ಬರನ್ನು ಬಂದಾಗ ಅವ್ರಿಗೊಂದು ಖುಷಿ ಆಗ್ಬೇಕು ಅವರಿಗೆ, ಹೇ ಇದೇನೋ ತುಂಬ ಚೆನ್ನಾಗಿದೆ ಕಣ ಅಂತಂದು ಎರಡು ಫೋಟೋ ತಗೊಂಡ್ಬಿಟ್ಟಂದರೆ ನಾವಲ್ಲಿ ಗೆದ್ದುಬಿಟ್ಟಿದ್ದೀವಿ ಅಂತ. ಕಲೆಗೆ ಸಾವಿಲ್ಲ. ಈಗ ನೋಡಿ, ನಾವು ಎಲ್ಲೇ ನೋಡಿದ್ರೂ ಕೂಡ ನಮ್ಮ ಇಂಡಿಯಾದಲ್ಲಿ ದೇಶದ ಮೂಲೆ ಮೂಲೆಯಲ್ಲಿ ಅದ್ಭುತವಾದಂಥ ಪ್ಲೇಸ್ಗಳಿದೆ. ಅವ್ರು ಯಾರೂ ಸತ್ತಿಲ್ಲ. ನಾವು ಸತ್ತ ಮೇಲೂ ನಮ್ಮ ಹೆಸರು ಉಳಿಬೇಕು ಅಂತ ಹೇಳಿದ್ರೆ, ಎಕ್ಸಾಂಪಲ್ ನಮ್ಮ ರಾಜಣ್ಣ ಅವರಾಗಲಿ, ಪುನೀತ್ ಸರ್ ಆಗಲಿ, ಅವರು ದೈಹಿಕವಾಗಿ ಹೊರಟಾಗಿರ್ಬೋದು ಅವರು, ಬಟ್ ಮಾನಸಿಕವಾಗಿ ಎಲ್ಲರೂ ನಮ್ಮ ಜೊತೆನೇ ಇದ್ದಾರೆ.
ಹ್ಞೂ, ಮಾನಸಿಕವಾಗಿ ಇದ್ದಾರೆ,
ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ.
ಅದರಲ್ಲೂ ಎಸ್ಪೆಷಲಿ ನಮ್ಮ ಸಿನಿಮಾ ಲ್ಯಾಂಡಲ್ಲಿ ನಿಮ್ಮನ್ನು ಅವಮಾನ ಮಾಡ್ಬೇಕಂತಲೇ ಒಂದಷ್ಟು ಜನ ಇರ್ತಾರೆ, ಕಾಲೆಳಿಬೇಕಂತಲೇ ಇರ್ತಾರೆ.
ಇರ್ತಾರೆ.
ಅವ್ರೆಲ್ಲರನ್ನೂ ಮೀರಿಸಿ ನೀವು ಮುಗುಳುನಗೆ, ಹಾಂ, ಅಮಾವಾಸ್ಯೆ ಬೈಲ್ ಅಂತ ಒಂದು ಭಟ್ರ ಮನೆ ಇದೆ ಅಲ್ಲಿ.
ಹಾಂ, ಮುಗುಳ್ನಗೆ. ಹ್ಞೂ
ಅಲ್ಲಿ ಹೋಗಿ ನೋಡಿದ್ರೆ ನಿಮಗೆ ಇಡೀ ಮನೆ ತುಂಬ ಬರೇ ಇದ್ರದ್ದು ಜಿಂಕೆ ಕಡಮೆದು ಇದ್ರದ್ದೆಲ್ಲ ಕೊಂಬುಗಳೆಲ್ಲ, ಅಂದರೆ ಆವಾಗ ಇದ್ರದ್ದು ಆ ಥರದ್ದೊಂದು ಅಟ್ಮಾಸ್ಫಿಯರ್ ಇತ್ತು.
ಹಾಂ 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 ಹ್ಞೂ
ಕೆಲವು ಟೈಮ್ ನಮ್ಮ ಇದು ಇಮ್ಯಾಜಿನೇಷನ್ ತಪ್ಪಾಗ್ಬಿಡ್ತದೆ ಇದು.
ಎಸ್.
ಅವ್ರು ಕೇಳಿದೆ, ಇಲ್ಲ ನಮ್ಮ ತಾತನ ಅಂದರೆ ಆ ಮನೆಗೆ ವರ್ಷನೇ 200 ವರ್ಷದ ಮನೆ ಅದು, ಆವಾಗ ಏನೋ ಇಟ್ಕೊಂಡಿದ್ರು ಅದು, ಹಂಗೆ ನಾವು ಏನೋ ಚೇಂಜ್ ಮಾಡೋಕ್ಕೆ ಹೋಗಿಲ್ಲ, ಅದು ಉಳಿಸ್ಕೊಂಡು ಕಂಟಿನ್ಯೂ ಮಾಡಿದ್ವಿ ಅಂತ ಆ ಥರದ್ದೆಲ್ಲ ಇರ್ತದೆ ಅದು.
ಹಾಂ, ಅವಾಗಲೇ ಅವರು ಇಟ್ಕೊಂಡು ಹಾಗೆ ಕಂಟಿನ್ಯೂ ಮಾಡಿಬಿಟ್ಟಿದ್ದೀವಿ ಅಂತ. ಆಯ್ತು.
ಅದಕ್ಕೆ ನಮ್ಗೆ ಅಬ್ಸರ್ವೇಷನ್ ಇರಬೇಕಷ್ಟೇ.
ಹಾಂ, ಎಸ್ ಸರ್.
ನಾವೇನು ಮಾಡ್ತೀವಿ, ಎಲ್ಲಿ ಏನು ಕ್ರಿಯೇಟ್ ಮಾಡ್ತೀವಿ, ಅಥವಾ ಏನು ಮಾಡಿದ್ರೆ ಏನು ಚೆನ್ನಾಗಿರುತ್ತೆ, ಆ ಫ್ರೇಮ್ ಎಲ್ಲದೂ ಫ್ರೇಮ್ಗೆ ಫೈನಲಾಗಿ ನಿಮ್ಗೆ ಕ್ಯಾಮ್ರಾಮ್ಯಾನ್ಗಳಿಗೆ ಏನು ಬೇಕು ಅದನ್ನು ಸ್ಪಷ್ಟವಾಗಿ ನಾವು ಫ್ರೇಮ್ ಮಾಡಿಕೊಟ್ಬಿಟ್ರೆ ಅವ್ರಿಗೆ ತೋರ್ಸೋಕೆ ಸುಲಭ ಆಗುತ್ತೆ.
ಹ್ಞೂ, ತೋರ್ಸ ಎಸ್ ಸರ್, ನಿಜ, ಹೌದು.
ಅದಕ್ಕೆ ಲೈಟಿಂಗ್ ವೈಸ್ ನಾನು ಇನ್ನೊಂದ್ರಲ್ಲ ಅವ್ರಿಗೆ ಯಾವ ಸನ್ನಿವೇಶನಾಗ ಅವ್ರು ಇದು ಮಾಡ್ಕೊಳ್ತಾರೆ.
ಹ್ಞೂ ಸರ್, ಓಕೆ ಸರ್. ನಾವು ಸುಮಾರು ನೋಡಿ ಸಾಕಷ್ಟು ವಿಚಾರಗಳನ್ನ, ಬಟ್ ನನಗೆ ಇದು ಕೇಳ್ತಾ ಇದ್ದರೆ ನಂಗೆ ಒಂಥರ ಆಶ್ಚರ್ಯ ಆಯಿತು. ಯಾಕಂದರೆ ನೀವು ಬಯಸಿ ಬಂದಿದ್ದಲ್ಲ ಇದು, ಅಲ್ವ ಸರ್?
ಹಾಂ, ಇಲ್ಲ ಇಲ್ಲ,
ನೀವು ನೋಡಿ ಸ್ಟಾರ್ಟಿಂಗು ಡುಮ್ಕಿ ಹೊಡೆದು SLC ಡುಮ್ಕಿ ಹೊಡೆದ್ರಿ, ಆಮೇಲೆ ಏನಕ್ಕೋ ಬಂದ್ರಿ, ಎಲ್ಲ ಹೋಟ್ಲಲ್ಲಿ ಕೆಲಸ ಮಾಡಿದ್ರಿ, ಆಮೇಲೆ ಯಾರೋ ನಾಗ್ತಳ್ಳಿ ಸರ್ ಸಿಕ್ಕರು.
ಹಾಂ ಹೌದು,
ನೋಡಿ, ಈ ಥರ ಎಲ್ಲ ಜರ್ನಿ ಮಾಡ್ಕೊಂಬಂದು ಈಗ ನೀವು ಚಿತ್ರರಂಗದಲ್ಲಿ ದೊಡ್ಡ ಕಲಾ ನಿರ್ದೇಶಕರಾಗಿ ಬದುಕನ್ನ ಇಲ್ಲಿ ಕಟ್ಕೊಂಡಿದ್ದೀರಾ.
ಹಾಂ ಹೌದು,
ಈಗ ನೂರಾರು ಜನನ ನೀವು ಕೆಲಸಕ್ಕೆ ಇಟ್ಕೊಂಡು ಅವ್ರಿಗೆಲ್ಲ ಅವ್ರ ಬದುಕುಗಳನ್ನ ನೀವು ನೋಡಿಕೊಂಡು ಅವ್ರ ಕಷ್ಟ ಸುಖಗಳಿಗೆ ನೀವು ಭಾಗಿಯಾಗಿ ನೀವು ಕಷ್ಟ ಸುಖಗಳನ್ನ ಪಟ್ಟಿದ್ದೀರಾ. ಆ ಭಗವಂತ ಕಷ್ಟಗಳು ಇರಲಿ, ಕಷ್ಟಗಳು ಮನುಷ್ಯನಿಗೆ ಬರಲೇಬೇಕು, ಬಂದಾಗಲೇ ಅದು ನಾವೊಂದು ಪರಿಪೂರ್ಣ ಆಗೋ ಸಾಧ್ಯ.
ಇಲ್ಲ, ನನ್ನ ಕಷ್ಟನೆಲ್ಲ ಹುಡುಗರು ಹಂಚ್ಕೊಂಡ್ರು ಪಾಪ.
ಹಾಂ ಹಾಂ ಹ್ಞೂ ಹ್ಞೂ.
ಅವ್ರಿಗೆ ಏನೇ ಇದ್ರೂ ಕೂಡ ಅವರು ಹಂಚ್ಕೊಂಡ್ರು, ಹೆಲ್ಪ್ ಮಾಡಿದ್ರು ನಮಗೆ. ಜೊತೆಯಲ್ಲಿ ಈ ಥರ ಇದೆ ಕಂಡ್ರು, ಈ ಥರ ಮುಗಿಸ್ಕೊಡ್ಲೇಬೇಕಂದಾಗ ನಿಂತು ಮಾಡಿಕೊಟ್ರು.
ನಿಂತು ನಿಮ್ಮ ಸಪೋರ್ಟ್ ಆಗಿದ್ದಾರೆ ಸರ್, ಬ್ಯಾಕ್ ಬೇನ್ ಆಗಿ ನಿಂತಿದ್ದಾರೆ.
ಹೌದೌದು, ನಮ್ಗೆ ಸಪೋರ್ಟ್ ಆಗಿ. ಆಮೇಲೆ ಲ್ಯಾಂಡ್ ಲಾರ್ಡನ್ನು ಅಷ್ಟೇ, ಅವರೇ ಒಂದು 3-4 ಜನ ನಿಂತಿದ್ದವನು. ನಮ್ಮ ಶ್ರೀನಾಥ್ ಅಂತಿದ್ದಾನೆ ಅವನು ಅಸಿಸ್ಟೆಂಟು, ಅಶೋಕ, ಸನತ, ಆಮೇಲೆ ವೆಲ್ಡ್ರ್ ಹುಡುಗ ಅವನು ನಾಗರಾಜ್ ಅಂತ ಹೇಳ್ಬಿಟ್ಟು, ಆಮೇಲೆ ನೀಲಿ ಅಂತ ಹೇಳ್ಬಿಟ್ಟು ಒಬ್ಬನು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ.
ಎಲ್ಲ ಹಳ್ಳಿಯವರೇನೆ ನಾವು, ಎಲ್ಲ ಹಳ್ಳಿ ಹುಡುಗರುಗಳನ್ನ ಯಾರೂ ಎಜುಕೇಷನ್ ಎಲ್ಲ ಅದಕ್ಕೆ ಅಂದರೆ ಅದಕ್ಕೆ ಸಂಬಂಧಪಟ್ಟಾಗೆ ಯಾರು ಕೋರ್ಸ್ ಮಾಡ್ಕೊಂಡು ಬಂದಿಲ್ಲ, ಏನಿಲ್ಲ, ಮಾಡ್ಕೊಂಡು ಹೋಗ್ತಾರೆ.
ಹಳ್ಳಿಯರ್ಗಾದರೂ ಒಂದು ಇಷ್ಟೊಂದು ಬಾಂಧವ್ಯ ಇರುತ್ತೆ ಸರ್ ಅದು. ಎಲ್ಲ ನಿಮ್ಮ ಥರನೇ ಬಂದಾರಲ್ಲ ಅಲ್ಲಿ ಮನುಷ್ಯ.
ಹೌದು, ಎಲ್ಲ ನಮ್ಮ ಥರದವ್ರನ್ನೇ, ಎಲ್ಲ ಹಳ್ಳಿ ಹುಡುಗರುಗಳೇ ಬಂದಿರೋರು.
ಹಾಂ ಹಾಂ ಹಾಂ
ಬಟ್ ತುಂಬ ಜನ ಒಳ್ಳೊಳ್ಳೆ ಹೆಸರು ತೊಗೊಂಡು ಇವಾಗಲೂ ನಮ್ಮ ಹತ್ರ ಕೆಲಸ ಕಲಿತು ಊರಿಗೆ ಹೋಗಿ ದೊಡ್ಡ ದೊಡ್ಡ ಈವೆಂಟ್ಗಳು ಇದನ್ನೆಲ್ಲ ಮಾಡಿಕೊಂಡು ಆ ಥರ ಬದುಕ್ತಿದ್ದಾರೆ.
ಹ್ಞೂ ಮಾಡ್ತಿದ್ದಾರೆ. ಹಾಂ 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 ಹಾಂ.
ಆಮೇಲೆ ಜಮೀನು ಮಾಡಿಕೊಂಡು ಈ ಕಡೆ ಕೆಲವು ಈವೆಂಟ್ನು ಮಾಡಿಕೊಂಡು, ಆಮೇಲೆ ಅಷ್ಟು ಜಮೀನು ಮಾಡಿಕೊಂಡ್ರು ಕೂಡ ಈಗಲೂ ಬಂದು ಕೆಲಸ ಮಾಡ್ತಾರೆ.
ಈ ಕೆಲಸನೂ ಮಾಡಿಕೊಂಡು ಓಕೆ.
ಅದು ಖುಷಿ ಆಗ್ತದೆ ಅದು.
ಅಂದರೆ ಅದೊಂದು ಖುಷಿ ನಿಮಗೆ, ಯಾಕಂದರೆ ನಿಮ್ಮ ಕೈ ಕೆಳಗಡೆ ಕೆಲಸ ಮಾಡಿದ ಹುಡುಗರು ಅವರು ಒಂದೊಂದು ಇಂಡಿವಿಜುವಲ್ ಆಗಿ ಕೆಲಸ ಮಾಡ್ತಿದ್ದಾರೆ ಅಂದಾಗ ಅವರೊಂದು ಹಾಂ
ಹಾಂ ಹಾಂ ಹಾಂ. ನಮ್ಗೆ ಕೈ ಕೆಡೆ ಅಂತಿಲ್ಲ, ನಾನು ಅವತ್ತು ಯೋಚನೆ ಮಾಡಲ್ಲ. ಅಂದರೆ ನಮ್ಗೇನು ಮಾಡ್ತೀವಿ ಅಂದರೆ ನನ್ನ ಬೆನ್ನೆಲುಬಾಗಿ ನಿಂತಿದ್ದಾರೆ ಅಂತ.
ನಿಂತಾರೆ. ಓಕೆ ಓಕೆ, ಸಹಪಾಠಿಗಳು.
ನಮ್ಮ ಶಕ್ತಿ ಅದು, ನಮ್ಮ ಸಹಪಾಠಿ, ನಮ್ಮ ಶಕ್ತಿ, ಅವರೇ ಶಕ್ತಿ ನಮಗೆ.
ಹಾಂ ಹಾಂ, ಎಸ್ ಸರ್, ಎಸ್ ಸರ್.
ಯಾಕಂದರೆ ಅವರಿಲ್ಲ ಅಂದರೆ ನಮ್ಮ ಹತ್ರ ಏನೂ ಸಾಧ್ಯ ಇಲ್ಲ.
ಆಗಲ್ಲ ಸರ್, ಆಗಲ್ಲ ಆಗಲ್ಲ.
ನಮ್ಗೆ ಅವರೇ ಮೇಯ್ನ್ ನಿಲ್ಲದೇ ನಮ್ಮ ಹುಡುಗರುಗಳು.
ಕಾರ್ಮಿಕರಿಲ್ಲ ಅಂದರೆ ನಿಮ್ಮ ಕೆಲಸ ಆಗೋದಿಲ್ಲ ಸರ್, ಸತ್ಯ ಅದು.
ಹಾಂ ಹಾಂ. ಆಮೇಲೆ ಕಾರ್ಮಿಕರ ಜೊತೆಗೆ ನಮ್ಮ ನಮ್ಮ ಒಂದು ಟೇಸ್ಟ್ ಗೊತ್ತಿರೋಂಥ ಹುಡುಗರಾಗ್ಬಿಟ್ರಂತೂ ನಾವು ಸುಮ್ಮನೆ ಜಸ್ಟ್ ಫೋನ್ ಮಾಡಿ ಇದು ಇಲ್ಲ ಕಂಡ್ರೆ ಈ ಥರ ಮಾಡೋಣ ಅಂದ್ಬಿಟ್ರೆ ಅವ್ರ ಪಾಡಿಗೆ ಅವ್ರು ಮಾಡ್ಕೊಂಡು ಹೋಗ್ಬಿಡ್ತಾರೆ.
ಹಾಂ ಹಾಂ, ಅವರೇ ರೆಡಿ ಮಾಡಿಬಿಡ್ತಾರೆ. ಹಾಂ ಹಾಂ
ಹೌದೌದು, ಅದು ಭಾಳ ನನಗೆ ವರ, ನಾನು ಪಡ್ಕೊಂಬಂದಿರೋ ವರ. ಅಂದರೆ ಅದನ್ನು ಉಳಿಸ್ಕೊಳ್ಳೋದು ಕೆಪಾಸಿಟಿ ನಮ್ಮ ಹತ್ರ ಇರಬೇಕದು.
ಹಾಂ, ಎಸ್ ಸರ್, ನಿಜ.
ಏನೋ ಕೆಲಸ ಆದ ತಕ್ಷಣನೇ ಏ ಹೋಗ ನಿನಗೆ ಇವತ್ತು ದುಡ್ಡು ಕೊಡಲ್ಲ ಇನ್ನೊಂದು ದಿನ ಅಲ್ಲ, ಅದು ಕೊಡೋದನ್ನು 2 ದಿನ ಲೇಟ್ ಆದ್ರೂ ಕೂಡ ಅವ್ನಿಗೆ ಹೇಳಿದೆ ನಾನು ಇಂಥ ದಿನ ಕೊಡ್ತೀನಿ ಅಂದರೆ ಅವ್ನಿಗೆ ಏನೋ ಒಂದು ಮತ್ತೆ ಕಮಿಟ್ ಮಾಡು, ಅಲ್ಲಿವರೆಗೆ ಏನೋ ಒಂದು ಸಣ್ಣ ಒಂದು ಬಡ್ಡಿ ತೊಗೊಳ್ತಾನೋ ಇನ್ನೊಂದು ಏನೋ ಮಾಡ್ಕೊಳ್ಳಿ, ಯಾರು ಕೈ ಸಾಲ ಮಾಡ್ಕೊಳ್ತಾನೋ ಏನೋ ಒಂದು ಮಾಡಿ ತೀರಿಸ್ಕೊಳ್ತಾನೆ.
ಆ ಥರ ಆಗ್ಬಾರ್ದು ಬಿಡಿ. ಅಲ್ಲ ಆಮೇಲೆ ಕಮಿಟ್ಮೆಂಟ್ ಬರ್ತಾನೆ, ಏನೋ ಮಾಡ್ಕೋತಾರೆ. ಹ್ಞೂ
ಅದು ಆ ಕೊಟ್ಟಾಗ ಒಂದು ಖುಷಿ ಇರ್ತದೆ ಅವರಿಗೆ, ಅಣ್ಣ thanks ಅಣ್ಣ ಅಂತ ಇನ್ನೊಂದು ಕಳಿಸ್ತಾರೆ, ಅದು ತುಂಬ ಹೆಲ್ಪ್ ಆಯಿತು ಅಂತಾರೆ.
ಹ್ಞೂ ಹ್ಞೂ
ಈಗ ಮೊನ್ನೆನೂ ಅಷ್ಟೇ, ಮೊನ್ನೆ ಈಗ ಲಾಸ್ಟ್ ವಾರ ಇವತ್ತು 8 ದಿನದ ಹಿಂದೆಯೇ ಇಲ್ಲಿ ಕಂಠೀರವ ಸ್ಟುಡಿಯೋ ಹತ್ರ ರೋಡು ಅಗಲ ಮಾಡ್ತಿದ್ದಾರೆ.
ಹ್ಞೂ ಹಾಂ
ಆ ಹುಡುಗ ನಾನೇ ಔಟ್ಡೋರ್ ಶೂಟಿಂಗ್ ಕಳಿಸಿದ್ದೀನಿ, ಮುಳುಬಾಗ್ಲಲ್ಲಿ ಶೂಟಿಂಗ್ ಮಾಡ್ತಿದ್ದಾರೆ, ಇಲ್ಲಿ ಮನೆ ಹೊಡೆದಾಕ್ಬಿಟ್ಟಿದ್ದಾರೆ.
ಹಾಂ ಹಾಂ ಹಾಂ
ಫುಲ್ ವೀಡಿಯೋ ಮಾಡಿಬಿಟ್ಟು ಕಳಿಸಿ, ಅಣ್ಣ ರೂಮ್ ಇಲ್ಲ ಇರೋದೆಲ್ಲ ಹೊಡೆದಾಕ್ಬಿಟ್ಟರು, ದಾರಿ ಮೇಲಿದ್ದೀನಿ ಅಂತ ಹೇಳ್ಬಿಟ್ಟು.
ಹ್ಞೂ
ಆ ಥರ ಇರೋಕ್ಕೆ ನಮ್ಮದೇ ಅದೊಂದು ಗೋಡನಲ್ಲಿ ಸಣ್ಣ ಒಂದು ಜಾಗವನ್ನು ಮಾಡಿಕೊಟ್ಟಿದ್ದೀವಿ ನಮಗೆ.
ಹ್ಞೂ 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 ಹ್ಞೂ
ಬಟ್ ಈ ಥರ 2-3 ಜನ ಇದೀವಿ ಅಣ್ಣ, ಫ್ಯಾಮಿಲಿ ಇದೆ, ನಾನು ಕರ್ಕೊಂಡು ಎಲ್ಲ ರೂಮ್ ಮಾಡಬೇಕು ಅಂತ ಹೇಳ್ಬಿಟ್ಟು ಆ ಥರದ ಸಿಚುವೇಶನ್ಗಳು ಬಂದ್ಬಿಡ್ತದೆ ನಮಗೆ.
ಬಂದು ಮಾಡುತ್ತೆ. ಹಾಂ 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 ಹಾಂ
ಎಷ್ಟೋ ಮನೆ ಕಟ್ತಿರ್ತೀವಿ, ನಮಗೆ ಇರೋಕ್ಕೆ ಮನೆಗಳಿರಲ್ಲ, ಬಾಡಿಗೆ ಮೇಲೆ ಬದುಕ್ತಿರ್ತೀವಿ, ಆ ಥರದ್ದು ಇರ್ತದೆ ನಮ್ಮದು.
ಹಾಂ ಹಾಂ ಅಲ್ಲ ಸರ್, ನಿಜ. ಅಲ್ಲ, ಸಿನಿಮಾ ಬದುಕೇ ಆಗಿಬಿಡಿ ಸರ್ ಇದು.
ಹಾಂ, ಅದು ಹೌದು. ಅದು ಆದರೆ ಕಲರ್ಫುಲ್ ಬದುಕಿನ ಜೊತೆಗೆ ಕೊಡೋರು ಕರೆಕ್ಟಾಗಿ ಕೊಟ್ಬಿಟ್ರೆ ನಮ್ಗೆ ಏನೂ ಆಗಲ್ಲ ನಮಗೆ.
ಕರೆಕ್ಟ್, ಕಲರ್ಫುಲ್ ಬದುಕು. ಹ್ಞೂ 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 ಆಗಲ್ಲ, ಸತ್ಯ ಸತ್ಯ.
ಈಗ ಆಮೇಲೆ ಎಷ್ಟೋ ಸರಿ ದೇವ್ರುಗಳು ಕರೆಕ್ಟಾಗಿ ಕೊಡ್ತೀನಿ, ಪೂಜಾರಿಗಳು ಇರ್ತಾರೆ ಮಧ್ಯದಲ್ಲಿ, ಅವ್ರುಗಳು ಭಾಳ ಅಳ್ಳಾಡಿಸ್ತಿರ್ತಾರೆ.
ಕೊಡಲ್ಲ ಅದು ಇದು ಅದೇ ಇಲ್ಲಿ ಪೂಜಾರಿದೇ ಸಮಸ್ಯೆಗಳಿಲ್ಲಿ.
ಅದು ಇಲ್ಲ ಅವ್ರು ಬದುಕಬೇಕು ಅಂದರೆ ಒಬ್ಬ ನಿರ್ಮಾಪಕ ಕನ್ಸು ಕಟ್ಕೊಂಡು ಬಂದಿರ್ತಾರಲ್ಲ, ಸಕ್ಸಸ್ ಆಯಿತು ಅಂದರೆ, ದೊಡ್ಡ ದೊಡ್ಡ ಹಿಟ್ಟಾಯಿತು ಅಂದರೆ ನಮ್ಮ ಥರದವ್ರು ಯಾರಿಗೋ ಒಂದು ನೂರಾರು ಜನರಿಗೆ ಊಟ ಆಗುತ್ತೆ.
ಹ್ಞೂ
ಅದು ನಾನು ಅದನ್ನು ಬಯಸೋದಷ್ಟೇ.
ಆಗುತ್ತೆ ಸರ್, ಬೈ ಸರ್, ಎಸ್ ಸರ್, ನಿಜ
ಅನ್ನ ಕೊಡೋರು ಯಾವತ್ತೂ ಚೆನ್ನಾಗಿರಲಿ, ಇದು ಮಾಡ್ಕೊಂಡ್ಲಿ ಆ ಥರದ್ದು.
ಸರ್. ನಮ್ಮ ಸ್ಟುಡಿಯೋಗೆ ಬಂದು ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದೀರ ನಮ್ಮ ವೀಕ್ಷಕರಿಗೆ. ಆಮೇಲೆ ಈಗ ಬರೋ ಅಂಥ, ಈಗ ನೀವು ಆರ್ಟ್ ಡೈರೆಕ್ಟರ್ ಆಗಬೇಕು ಅಂತ ಬರೋರಿಗೆ ಅವ್ರಿಗೆಲ್ಲ ನಿಮ್ಮ ಕಡೆಯಿಂದ ಒಂದು ಚಿಕ್ಕ ಒಂದು ಸಂದೇಶ ಕೊಡಿ ಸರ್.
ನಮ್ಮ ಕಡೆಯಿಂದ ಯಾರೇ ಬರಲಿ, ಇವಾಗ ನಾವು ಅದಕ್ಕೋಸ್ಕರನೇ ಒಂದು ಸಂವಾದ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಈಗ 2 ತಿಂಗಳಿಗೊಮ್ಮೆ ಒಂದೊಂದು ನಮ್ಮ ಆರ್ಟ್ ಡಿಪಾರ್ಟ್ಮೆಂಟ್ ಕಡೆಯಿಂದನೇ ಬೇರೆ ಬೇರೆ ಆರ್ಟ್ ಡೈರೆಕ್ಟರ್ಗಳನ್ನ, ಕ್ಯಾಮ್ರಾಮನ್ಗಳನ್ನ, ಪ್ರೊಡ್ಯೂಸರ್ಗಳನ್ನ, ಡೈರೆಕ್ಟರ್ಗಳನ್ನ ಅವ್ರನ್ನೆಲ್ಲ ಕರೆಸ್ಬಿಟ್ಟು ಅವ್ರಿಗೊಂದು ಪಾಠ, ಅಂದರೆ ಒಂದು 2, 3, 4 ಗಂಟೆ ಒಂದು ಸಣ್ಣ ಸಂವಾದ ಮಾಡ್ತಾಯಿದ್ದೀವಿ. ಆ ಸಂವಾದಕ್ಕೆ ಭಾಗವಹಿಸ್ಬೋದು. ಅದ್ರ ಜೊತೆಗೆ ನನಗೆ ಆಸಕ್ತಿ ಜಾಸ್ತಿ ಇರಬೇಕು. ನನಗೆ ಬಂದ ತಕ್ಷಣ ನಾನು ದುಡ್ಡು ಮಾಡೋಕ್ಕಂತಲೇ ಬರಬಾರ್ದು ಇಲ್ಲಿಗೆ.
ಹ್ಞೂ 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 ಹ್ಞೂ
ಅವರು ಅಯ್ಯೋ ಅದು ಯಾವುದೋ ಒಂದು ದೊಡ್ಡ ಸಿನಿಮಾ ಮಾಡಿಬಿಟ್ರು, ಅವ್ನು ಸೆಟ್ಲ್ ಆಗ್ಬಿಟ್ಟು, ಅವ್ರಿಗೆ ಏನೋ ಯೋಗ ಇರ್ತದೆ, ಸೆಟ್ಲ್ ಆಗ್ಬಿಡ್ತಾರೆ. ಈಗ ನಾನು 35 ವರ್ಷ ಆಯಿತು, ಸೆಟ್ಲ್ ಆಗೋಕ್ಕಾಗಿಲ್ಲ ನನಗೆ. ಯಾಕಂದರೆ ಅಷ್ಟು. ಆಮೇಲೆ ಅವ್ರು ಕೊಟ್ಟಿದ್ದನ್ನು ನಾವು ಅಲ್ಲೇ ಖರ್ಚು ಮಾಡಿ, ಅಂದರೆ ಅದಕ್ಕೆ ತಕ್ಕನಾಗಿ ನಾವು ಖರ್ಚು ಮಾಡಿದ್ರೆ ಕ್ವಾಲಿಟಿ ಬರುತ್ತೆ. ಈಗ ನೀವು ನನ್ನನ್ನು ಏನು ಹುಡ್ಕೊಂಬಂದ್ರಿ ಅಂದರೆ, ಏನೋ ಚೆನ್ನಾಗಿ ಮಾಡಿದ್ರಿ ಒಂದಿಷ್ಟು ಸಿನಿಮಾಗಳು, ಯಾರು ನಾನು ನೋಡಿದ ಎಲ್ಲ ಸಿನಿಮಾನೂ ಚೆನ್ನಾಗಿದೆ ಅಂತ ಅಂದರೆ ನಾವು ಗೆದ್ದಿದ್ದೀವಿ ಅಂತ ಲೆಕ್ಕ.
ಹ್ಞೂ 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 ಹೌದು ಸರ್.
ಅಥವಾ ನಾನು ಕೆಲಸ ಮಾಡಿರೋ ಜಾಗದಲ್ಲಿ ಯಾರೋ ಹುಡುಗರು, ಎಲ್ಲರೂ ಆಲ್ಮೋಸ್ಟ್ 90% ಜನ ಎಲ್ಲ ಹಳ್ಳಿಯವರೇ ಬರೋದು, ಎಜುಕೇಟೆಡ್ ಬರ್ತಾರೆ, ಹಳ್ಳಿಯವ್ರು ಬರ್ತಾರೆ, ಅನ್ಎಜುಕೇಟೆಡ್ ಬರ್ತಾರೆ. ಪ್ರತಿಯೊಬ್ಬರನ್ನು ಬಂದಾಗ ಅವ್ರಿಗೊಂದು ಖುಷಿ ಆಗ್ಬೇಕು ಅವರಿಗೆ, ಹೇ ಇದೇನೋ ತುಂಬ ಚೆನ್ನಾಗಿದೆ ಕಣ ಅಂತ ಒಂದು ಎರಡು ಫೋಟೋ ತಗೊಂಡ್ಬಿಟ್ಟಂದರೆ ನಾವಲ್ಲಿ ಗೆದ್ದುಬಿಟ್ಟಿದ್ದೀವಿ ಅಂತ ಒಂದೇ ಲೆಕ್ಕ ಆಗ್ಬಿಡ್ತದೆ ಅದು. ಆ ಥರದ್ದನ್ನೇ ಮೊನ್ನೆ ಈ ಲ್ಯಾಂಡ್ ಲ್ಯಾರ್ಡಲ್ಲಿ ತುಂಬ ಜನ ಬಂದು ಒಂದಷ್ಟು ಫೋಟೋ ಶೂಟ್ ಮಾಡ್ಕೊಂಡು ಹೋದರು.
ಹ್ಞೂ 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 ಹ್ಞೂ
ಆಮೇಲೆ ಇದ್ರದ್ದು ನಮ್ಮದು ಬೃಂದಾವಿಹಾರಿನಲ್ಲಿ ಒಂದು ಟೆಂಪಲ್ ಸೆಟ್ ಹಾಕಿದ್ವಿ ನಾವು, ಅದರಲ್ಲೂ ಅಷ್ಟೇ ತುಂಬ ಜನ ಬಂದ್ಬಿಟ್ಟು ಅಷ್ಟು ಸೆಲ್ಫಿಗಳು ತಗೊಂಡು ಹೋಗ್ತಾರೆ.
ಹ್ಞೂ ಹ್ಞೂ
ಆ ಥರ ಎಲ್ಲ ಮಾಡಿದಾಗ ನಮಗೆ ಖುಷಿ. ಆ ಹುಡುಗರುಗಳಿಗೆ ಅಷ್ಟೇ, ನೀನು ದುಡ್ಡಿನ ಹಿಂದೆ ಬೀಳ್ಬೇಡ, ಕೆಲಸದಿಂದ ನಾನು ಕೆಲಸ ಮಾಡಿ ತೋರಿಸು, ನಾನು ಏನು ಅಂತ ಪ್ರೂವ್ ಮಾಡಬೇಕು, ಪ್ರೂವ್ ಮಾಡಿ ಆಟೋಮೆಟಿಕ್ ಹುಡ್ಕೊಂಬರುತ್ತೆ ನಿನಗದು.
ಹ್ಞೂ ಆಟೋಮೆಟಿಕ್ ಬರುತ್ತೆ. ಹ್ಞೂ ಹ್ಞೂ
ಆಮೇಲೆ ಕಲೆಗೆ ಸಾವಿಲ್ಲ. ಇವಾಗ ನೋಡಿ, ನಾವು ಎಲ್ಲೇ ನೋಡಿದ್ರೂ ಕೂಡ ನಮ್ಮ ಇಂಡಿಯಾದಲ್ಲಿ, ದೇಶದ ಮೂಲೆ ಮೂಲೆಯಲ್ಲಿ ಅದ್ಭುತವಾದಂಥ ಪ್ಲೇಸ್ಗಳಿದೆ. ಅವ್ರು ಯಾರೂ ಸತ್ತಿಲ್ಲ,
ಜೀವಂತವಾಗಿದ್ದಾರೆ ಎಸ್ ಸರ್ ಎಸ್
ಜೀವಂತವಾಗಿದ್ದಾರೆ ಅವರು. ನಾವು ಅದೇನೇ ಮೊನ್ನೆ ಎಲ್ಲ ಮೇಲ್ಕೋಟೆಯಲ್ಲೆಲ್ಲ ದೇವಸ್ಥಾನಗಳು ನಿಂತ್ಕೊಂಡಾಗ ಅದೇ ಯೋಚನೆ ಮಾಡ್ತಾಯಿದ್ದೆ, ಏನಪ್ಪ ಇದು ಹೆಂಗೆ ಎತ್ತಿದ್ರು, ಏನು ಮಾಡಿದ್ರು, ಇದ್ರದ್ದು ಒಂದು ಒಂದಲ್ಲ 1 ಲಕ್ಷದಲ್ಲಿ ಒಂದು ಇದು ಕೂಡ ನಾವು ಏನೂ ಮಾಡೋಕ್ಕಾಗಿಲ್ಲ.
ಮಾಡು.
ಇಷ್ಟೆಲ್ಲ ಎಕ್ವಿಪ್ಮೆಂಟ್ಗಳಿದ್ದು ನಮಗೆ JCB ಇದೆ, ದೊಡ್ಡ ದೊಡ್ಡ ಕ್ರೇನ್ಗಳಿದೆ, ನೂರಾರು ಟನ್ ಎತ್ತಂತ ಇದು ಬಂದ್ರೂ ಕೂಡ ನಮ್ಮ ಹತ್ರ ಮಾಡೋಕ್ಕಾಗಲ್ಲ. ಇವಾಗ ಒದ್ದಾಡ್ತೀವಿ ನಾವು, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡೋದಂದರೆ ಅವರು ಎಷ್ಟು ಶ್ರಮ ಪಟ್ಟಿರ್ಬೋದು ಅವರು.
ನಿಜ ಸರ್. ಶ್ರಮ ಪಟ್ಟಿರೋ ಸರ್, ಎಲ್ಲ ಒತ್ತೆ ಮಾಡಿರೋದು ಅವೆಲ್ಲ ನಿಮಗೆ.
ಹಾಂ ಹಾಂ ಅಷ್ಟು ಮಾಡಿದಾಗ ಅವ್ರದ್ದು ನೋಡಿ, ಅವ್ರು ಯಾರೂ ಸತ್ತಿಲ್ಲ, ಅವರೆಲ್ಲ ಕಲೆ ಜೀವಂತವಾಗೇ ಉಳ್ಕೊಂಡಿದ್ದಾರೆ.
ನಿಜ. ಜಿ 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 ಕಲೆ ತೋರಿಸುತ್ತೆ ಸರ್ ಅಲ್ಲಿ.
ಅವರಲ್ಲಿ ಯಾವ್ಯಾವ ಕ್ಯಾರೆಕ್ಟರ್ಗಳಿದ್ರು ಅಂತ ಗೊತ್ತಿಲ್ಲ, ಯಾವ ಜಾತಿ ನೀತಿ ಇದ್ರಂತ ಗೊತ್ತಿಲ್ಲ, ಅವ್ರು ಎಲ್ಲರೂ ಜೀವಂತವಾಗಿದ್ದಾರೆ.
ಹಾಂ,
ಅವತ್ತು ನಮ್ಗೆ ನಮ್ಮ ಮನಸ್ಸಲ್ಲೇ ಬಂದ್ಬಿಡ್ತದೆ ಅದು, ಅಯ್ಯಪ್ಪ ಏನಿದು ಅಂತ ಹೇಳ್ಬಿಟ್ಟು ಬಂದ್ಬಿಡ್ತದೆ.
ಅಲ್ಲ ಸರ್, ಸತ್ಯ ಸತ್ಯ ಸರ್.
ಮಕ್ಳು ಕರ್ಕೊಂಡೋದಾಗ ಅವ್ರದ್ದು ಮನಸ್ಸಲ್ಲಿ ಬರ್ತದೆ. ಆ ಥರ ನಾವೇನಾದ್ರು ನಾವು ಈಗ ನಾವು ಸತ್ತ ಮೇಲೆ ನಮ್ಮ ಹೆಸರು ಉಳಿಬೇಕು ಅಂತ ಹೇಳಿದ್ರೆ, ಈಗ ಎಕ್ಸಾಂಪಲ್ ನಮ್ಮ ರಾಜಣ್ಣವರಾಗಲಿ, ಪುನೀತ್ ಸರ್ ಆಗಲಿ, ಅವರು ದೈಹಿಕವಾಗಿ ಹೊರಟಾಗಿರ್ಬೋದು ಅವರು, ಬಟ್ ಮಾನಸಿಕವಾಗಿ ಎಲ್ಲರೂ ನಮ್ಮ ಜೊತೆನೇ ಇದ್ದಾರೆ.
ಹ್ಞೂ ಮಾನಸಿಕವಾಗಿ ಇದ್ದಾರೆ ಇದ್ದಾರೆ.
ಹಾಂ, ಆ ಒಂದು ಪಾಠಗಳಾಗ್ತದೆ ನಮಗದು.
ಹ್ಞೂ ಎಸ್ ಸರ್ ಎಸ್ ಸರ್, ನಿಜ ಸರ್ ನಿಜ.
ಆ ಥರ ನನ್ನ ಶ್ರಮ, ನಾವು ಪಡೋ ಶ್ರಮಗಳು ಪ್ರಾಮಾಣಿಕತೆಯಿಂದ ಇದ್ದು, ಪ್ರಾಮಾಣಿಕತೆ ಯಾವುದೇ ಕೆಲಸ, ನೀವು ಒಂದು ಅಗ್ರಿಕಲ್ಚರ್ ಕೆಲಸ ಮಾಡಿರಿ ಅಥವಾ ಆರ್ಟ್ ಡೈರೆಕ್ಷನ್ನೇ ಮಾಡಿರಿ, ಏನೇ ಮಾಡ್ಕೊಂಡಿದ್ರು ನಾನು ಮಾಡಬೇಕು, ಕಲಿಬೇಕು.
ಹ್ಞೂ
ನನಗೆ ನೋವು ಅವಮಾನ ಸಹಜ. ಅದರಲ್ಲೂ ಎಸ್ಪೆಷಲಿ ನಮ್ಮ ಸಿನಿಮಾ ಲ್ಯಾಂಡಲ್ಲಿ ನಿಮ್ಮನ್ನು ಅವಮಾನ ಮಾಡ್ಬೇಕಂತಲೇ ಒಂದಷ್ಟು ಜನ ಇರ್ತಾರೆ, ಕಾಲೆಳಿಬೇಕಂತಲೇ ಇರ್ತಾರೆ.
ಇರ್ತಾರೆ.
ಅವ್ರೆಲ್ಲರನ್ನೂ ಮೀರಿಸಿ ನೀವು ಅವ್ನು ಯಾರೋ ಬೈದ ಇನ್ನೊಂದೇನೋ ಮಾಡ್ದ ಅಂದ ತಕ್ಷಣ ನಾನು ಹೋಗ್ಬಿಟ್ಟು ಎಣ್ಣೆ ಕುಡ್ಕೊಂಡು ಸಿಗರೇಟ್ ಸೇದ್ಕೊಂಡು ಅಥವಾ ಇನ್ನೊಂದೇನೋ ಮಾಡ್ಕೊಂಡು ಕೂತ್ಕೊಂಡ್ರೆ ನನ್ನ ಫ್ಯಾಮಿಲಿ ಹಾಳಾಗೋದು, ನನ್ನ ಆರೋಗ್ಯ ಹಾಳಾಗೋದು. ಗೊತ್ತಾಗ್ತದಂಗೆ ನೀವು ಜೊತೆನೇ ಇರಬೇಕು. ನಾನು ನೀವು ಜೊತೆನೇ ಇದ್ಕೊಂಡೇ ಅವಮಾನ ಮಾಡಿರೋದಕ್ಕಿಂತ ಮೇಲೆ ಎತ್ಕೊಂಡು ನಿಂತ್ಕೊಂಡಾಗ ಆವಾಗ ಅವ್ನಿಗೆ ಹೇಳ್ತಾನೆ, ನೀವು ಏನೋ ಇನ್ನೂ ಇಲ್ಲಿ ಮೇಲೇನೇ ಇದೆಯಾ ನೀನು ಅಂತ ಹೇಳ್ಬಿಟ್ಟು. ಆಲ್ರೆಡಿ ಅವ್ನು ಬಿದ್ದೋಗ್ಬಿಟ್ಟಿರ್ತಾನೆ ಅವನು.
ಅವಮಾನ ಮಾಡೋರಿಗೆ ಯಾವತ್ತೂ ಇದಿರಲ್ಲ, ಮಾಡಿಸ್ಕೊಂಡಿರೋರಿಗಿತ್ತಲ್ಲ. ಅವನು ಚಾಲೆಂಜ್ ಮಾಡಿ ಬೆಳೆದ ಅಂತ ಹೇಳಿದ್ರೆ ಇವತ್ತಿನವ್ರಿಗೆ ಆ ಥರದವರೇ ಜಾಸ್ತಿ ಜನ. ನೀವು ಎಲ್ಲೇ ನೋಡಿ, ನೀವು ಬೆಂಗಳೂರಿನಲ್ಲಿ ಎಷ್ಟು ದೊಡ್ಡ ಕನ್ಸ್ಟ್ರಕ್ಷನ್ ಅಥವಾ ಇನ್ನು ಬೇರೆ ಬೇರೆ ಫೀಲ್ಡ್ನರ ಹಿಂದಿನರೆಲ್ಲ ಇದ್ದಾರೆ, ಅವ್ರು ಯಾರು ಎಲ್ಲ ಹೆಬ್ಬೆಟ್ಟಿನವರೇ. ಯಾವುದೋ ಬಿಲ್ಡಿಂಗ್ ಮೇಸ್ತ್ರಿ ಇರ್ಬೋದು, ಇನ್ನು ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿರ್ತಾನೆ, ಅಲ್ಲಿ ಎಲ್ಲೋ ಒಂದು ಸ್ವಲ್ಪ ಜೋಡಿಸಿ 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 ಅಂದರೆ ಅವ್ರಿಗಿರೋ ಎಕ್ಸ್ಪೀರಿಯನ್ಸ್ ನಮಗಿರಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನೊಬ್ಬ ಇಂಜಿನಿಯರಿಂಗ್ ಆಗಿದ್ದರೆ ನನಗೆ ಬರೀ ಡ್ರಾಯಿಂಗ್ನಲ್ಲಿ ಮಾತ್ರ ನಾನು ಹೇಳ್ಬೋದು ಅಷ್ಟೇ, ಇದು ಇಲ್ಲಿ ಕೂಡ ಇದು ಇಲ್ಲಿ ಕೂಡ ಅಂತ ಬಿಟ್ಟ ಆ ಕೆಲಸ ನನಗೆ ಗೊತ್ತಿರಲ್ಲ, ಅವನಿಗೆ ಗೊತ್ತಿರ್ತಾನೆ, ಅವ್ನು ಮಾಡೋನು ಇರ್ತಾನಲ್ಲ, ಅವನು ಕರೆಕ್ಟಾಗಿ ಮಾಡ್ದ ಅಂದರೆ ನನಗೆ ಹೆಸರು ಬರ್ತದೆ ಅದು.
ಹಾಂ ಹ್ಞೂ ಎಸ್ ಸರ್.
ಆ ಥರ ಮಾಡಿಸೋಂಥ ಶಕ್ತಿ ನಮಗಿರ್ಬೇಕು, ಅಂದರೆ ಯೋಚನೆಗಳು ನಮಗಿರಬೇಕು, ಕಲಿಬೇಕು ನಾವು. ಅಥವಾ ಯಾರೋ ಹೇಳ್ದ ಅಂದ ತಕ್ಷಣವೇ ನಾವು ಅದ್ರ ಬೇಜಾರು ಮಾಡ್ಕೊಬಾರ್ದು. ಎಷ್ಟೇ ಚಿಕ್ಕದ ಕೆಲಸ ಆಗಿರಲಿ, ಎಷ್ಟು ದೊಡ್ಡ ಕೆಲಸನಾರು ಆಗಿಲ್ಲ, ಅದು ನಮಗೆ ಮುಂದೆ ಜೀವನಕ್ಕೆ ಪಾಠ ಆಗ್ತಾ ಹೋಗುತ್ತದು.
ಹೌದು ಸರ್.
ನಿಮ್ಮ ಜಮೀನಲ್ಲಿ ಹೋಗಿ ನಿಂತ್ಕೊಂಡಾಗಲೂ ಅಷ್ಟೇ, ನೀವು ಜಮೀನು ಕೆಲಸ ಮಾಡ್ತೀರಂದರೆ ಅದ್ರ ತಕ್ಕನಾಗ ಏನೋ ಬಾಡಿದೆ ಅಂದರೆ ಅದಕ್ಕೆ ಏನಾದ್ರು ಒಂದು ನೀರು ಅಥವಾ ಇನ್ನೊಂದು ಚೂರು ಗೊಬ್ಬರನ ಏನೋ ಹಾಕ್ಬಿಟ್ರೆ ನೀವು ನೆಕ್ಸ್ಟ್ ವಾರ ಬರೋ ಅಷ್ಟರಲ್ಲಿ ಅದು ಏನೋ ಒಂದು ಎತ್ತರಕ್ಕೆ ಬಂದು ಹೂ ಬಂದಿರ್ತದೆ, ಅದು ಆ ಥರದ್ದು ಇರ್ತದೆ.
ಹ್ಞೂ ಆ ಥರ. ಹಾಂ
ಆ ಥರನೇ ಇದು ಈ ಫೀಲ್ಡ್ ನಮ್ದು ಅದೇ ಥರನೇ. ನಾವು ಯಾವುದನ್ನೂ ವೈಯಕ್ತಿಕವಾಗಿ ತೊಗೊಬಾರ್ದು, ಅಂದರೆ ಕಲಿಬೇಕು, ಕಲಿಯೋ ಮನಸ್ಥಿತಿಗಳಿರಬೇಕು. ಆಮೇಲೆ 10 ಜನ ಮಾಡಿರೋ ಕೆಲಸ ನೋಡಬೇಕು, ಇವ್ರು ಯಾವ ಥರ ಮಾಡಿದ್ರು, ನಾನೇನು ಅದಕ್ಕಿಂತ ಬೆಟರ್ ನಾನೇನು ಮಾಡಿಕೊಡೋದು.
ಹ್ಞೂ
ಈಗ ದುಡ್ಡು ನನ್ನ ಹತ್ರ 100 ರೂಪಾಯಿ ಇರ್ತದೆ, ಯಾರೋ ಒಬ್ರು ಕೊಟ್ಟಿರೋದು ತುಂಬ ಸಣ್ಣ ಮಟ್ಟದಲ್ಲಿ ದುಡ್ಡಿರ್ತದೆ, ಬಟ್ ಕನಸು ಜಾಸ್ತಿ ಕಟ್ಕೊಂಡಿರ್ತಾರೆ. ಆ ಥರ ಅದಕ್ಕೆ ಏನು ಔಟ್ಪುಟ್ ಕೊಡೋಕ್ಕೆ ಸಾಧ್ಯ, ಏನು ಕೊಡ್ಬೋದು?
ಆ 100 ರೂಪಾಯಿಗೆ ನಾನು ಏನು ಕೊಡ್ಬೋದು ಅಂತಂದು ಯೋಚನೆ ಮಾಡಬೇಕು.
ಹಾಂ, ಅದು ಆ ಥರದ್ದೆಲ್ಲ ಮಾಡಿಕೊಂಡು ಮಾಡಿದ್ರೆ ಮಾತ್ರ ಸಕ್ಸಸ್ ಖಂಡಿತವಾಗಿ ಇರ್ತದೆ ಅದು.
ಹ್ಞೂ ಹ್ಞೂ ಸರ್, ಒಳ್ಳೆಯ ಖಂಡಿತ ಸರ್. ಈಗ ನಮ್ಮ ಸ್ಟುಡಿಯೋ ಬಂದು ಇಷ್ಟೆಲ್ಲ ಮಾಹಿತಿ ಕೊಟ್ಟರೆ ಖಂಡಿತ ಒಂದು ನಮಗೆ ನೋಡಿ ಎಷ್ಟು ವಿಚಾರಗಳು ಗೊತ್ತಿರಲಿಲ್ಲ, ನಮ್ಮ ವೀಕ್ಷಕರಾಗಲಿ ನಮಗಾಗಲಿ ಖಂಡಿತ ಒಳ್ಳೆ ಮಾಹಿತಿ ಕೊಟ್ಟರೆ. ಇದೇ ಥರನೇ ಭಗವಂತ ನಿಮ್ಗೆ ಆಶೀರ್ವಾದ ಮಾಡಿ ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ತಾ ಹೋಗಿ.
ಖಂಡಿತ ಸರ್. ಯಾಕಂದರೆ ನಾವು ಎಲ್ಲೋ ಯಾವುದೋ ಒಂದು ಮೂಲೆ ಗುಂಪಾಗಿರ್ತೀವಿ, ನಮ್ಮನ್ನೆಲ್ಲ ಹುಡುಕಿ ಈ ಥರದ್ದು ಯಾವುದೋ ಒಂದು ಕ್ರಿಯೇಟ್ ಮಾಡಿದ್ದಾರೆ, ಈ ಥರದೊಂದು ಟೀಮ್ ಇದೆ ಅಥವಾ ಈ ಥರದ ಒಬ್ಬರು ವರ್ಕ್ ಮಾಡಿರೋರು ಇದ್ದಾರೆ ಅಂತ ಗುರುತಿಸಿ ನಿಮ್ಮ ಈ Gandhinagara ಸುದ್ದಿವರೆಗೂ ನಮ್ಮನ್ನು ಕರ್ಕೊಂಬಂದ್ಬಿಟ್ಟು ನಿಮ್ಮ ಚಾನಲ್ ಮುಖಾಂತರ ನಮ್ಮನ್ನು ಪರಿಚಯ ಮಾಡಿಸ್ತಾ ಇದ್ದೀರಿ. ಹಾಗಾಗಿ ನಿಮ್ಮ ತಂಡದವರಿಗೆ, ನಿಮಗೆ ವೈಯಕ್ತಿಕವಾಗಿ ನಿಮಗೆ ಮತ್ತು ನಿಮ್ಮ ಹಿಂದೆ ಯಾರ್ಯಾರು ಶ್ರಮ ಪಡ್ತಾರೋ ಎಲ್ಲರಿಗೂ ಕೂಡ ನನ್ನ ಒಂದು ತಂಡದ ಪರವಾಗಿ, ನನ್ನ ವೈಯಕ್ತಿಕವಾಗಿ, ಇಡೀ ಕನ್ನಡ ರಾಜ್ಯದ, ಕರ್ನಾಟಕ ರಾಜ್ಯದ ಜನತೆ ಪರವಾಗಿ, ನಮ್ಮೆಲ್ಲ ನಿರ್ಮಾಪಕರ ಪರವಾಗಿ ನಾನು ತುಂಬ ಆಭಾರಿಯಾಗಿರ್ತೀನಿ ನಿಮಗೆ. ಖುಷಿ.
Okay, thank you sir.
Thank you.
ನಮಸ್ತೆ.